ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 03/04/2025 Nifty expiry, Sensex, Bank Nifty, Fin Nifty, mid cap Nifty, ಅದರ ಜೊತೆಗೆ ಕೆಲವು ಆಯ್ದ ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಗಳನ್ನ ಇವನ್ ಸ್ವಿಂಗ್ ಆಂಗಲ್ ಎಂದು ಕೂಡ ಡಿಸ್ಕಷನ್ ಮಾಡೋಣ. Okay, first of all first ನಿಫ್ಟಿನಲ್ಲಿ ನೋಡ್ಕೊಳ್ತೀರಿ ಏನೇನ್ ಆಗಿದೆ. ಓಕೆ, ಫಸ್ಟ್ ಆಫ್ ಆಲ್ ನೀವು ಅನ್ಕೊಂಡಿದ್ ಏನು ಅಂಡ್ ಏನಾಗಿದೆ. So one of the major level support ಆಗಿದ್ದು 23,130. ಮಾರ್ಕೆಟ್ ಕೆಳಗಡೆ ಹೋದ್ರೆ ಈಸಿ ವೇ, ಫ್ರೀ ವೇ ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಇನ್ ಕೇಸ್ ಮೇಲ್ಗಡೆ ಹೋದ್ರೆ ಅಪಚ್ಚಿ ಆಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ನೋಡ್ಕೊಳ್ತೀರಿ ಯಾವ ರೀತಿ ಕ್ಲಿಯರ್ ಸೈಡ್ ವೇ ಮೊಮೆಂಟಮ್ ಆಗಿದೆ. ಓಕೆ, ಚೆನ್ನಾಗೇನೋ ಡಿಸ್ಕಷನ್ ಪ್ಲಾನ್ ಅಂತ ಮಾಡ್ಕೊಂಡಿದೀವಿ ಅಂತ ತಿಳ್ಕೊತೀನಿ. Anyway, let start with day angle. Okay, ಇದನ್ನ ಡೇ ಆಂಗಲ್ ಹಾಕೋಣ, ಎಲ್ಲ ಡ್ರಾಯಿಂಗ್ ತೆಗೆದಾಕ್ತೀನಿ. ಈಗ ಸದ್ಯದ ಮಟ್ಟಿಗೆ ನಿಮಗೆ ಪ್ಯಾಟರ್ನ್ ಕಾಣ್ತಾ ಇರೋದು ಬುಲಿಶ್ ಹರಾಮಿ ಪ್ಯಾಟರ್ನ್ ಅಂತೂ ಕಾಣ್ತಾ ಇದೆ. ಓಕೆ, ಬುಲಿಶ್ ಹರಾಮಿ ಪ್ಯಾಟರ್ನ್ ಕಾಣ್ತಾ ಇದೆ. ಮೇಜರ್ ಲೆವೆಲ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಳ್ತೀರಿ. And this is 23,140 level as a one of the major level support. Okay, and ಮೇಲ್ಗಡೆ ಇರುವ major to major resistance, that is 23,370 level. Easy ಇಲ್ಲ ಮಾರ್ಕೆಟ್ಗೆ ದಾಟ್ಲಿಕ್ಕೆ. ಓಕೆ, ದಾಟೇ ಬಿಟ್ಟ ಅಂತಂದ್ರೆ then we have a rejection of yesterday, that is 23,500 level. Round number ಸೈಕಾಲಜಿನ ಅರ್ಥ ಮಾಡ್ಕೋಬಹುದು. ಓಕೆ, ಸೊ ಇಷ್ಟು ನೀವು ಮಾರ್ಕ್ ಮಾಡ್ಕೊಂಡ್ಮೇಲೆ ಮೂವಿಂಗ್ ಎವರೇಜ್ ಹಾಕೊಳ್ಳಿ. ಸೊ ಎರಡು ಕೆಳಗಡೆ ಇದೆ, 20 and 50, 200 ಅಂತೂ ಬಹಳ ದೂರ ಇದೆ because of market correction. So switch to 30 minutes. ನಾವು 30 ನಿಮಿಷಕ್ಕೆ ಸ್ವಿಚ್ ಮಾಡಿದ್ರೆ ನಿಮ್ಮ ಕಣ್ಣಿಗೆ ಏನ್ ಕಾಣತ್ತೆ ಲಾಜಿಕಲಿ ಸಿ. ಸೊ ಇಲ್ಲಿ ಒಂದು ನಾನು ಲಾಜಿಕಲಿ ಟ್ರೆಂಡ್ ಲೈನ್ ಅಂತ ಡ್ರಾ ಮಾಡ್ಲಿಕ್ಕೆ ಹೋದ್ರೆ this is a trend line, ಕರೆಕ್ಟಾ? Okay, in case market by mistake ಕೂಡ ಅರೌಂಡ್ 23,370 ಮೇಲೆಗಡೆ ಟ್ರೇಡ್ ಆಗ್ತಾ ಇದ್ರೆ, ಹೈಯರ್ ಲೋ ಆಗ್ತಾ ಇದ್ರೆ, do expect the market to go for 23,500 level. ಅಲ್ಲಿ ನಮ್ಗೆ ಎರಡು ಟೈಪ್ ಆಫ್ ರಿಜೆಕ್ಷನ್ ಬರುತ್ತೆ, ಒಂದು ಬ್ರೇಕ್ ಡೌನ್ ಲೆವೆಲ್ ಅಂಡ್ ಈ ಟ್ರೆಂಡ್ ಲೈನ್ ಕೂಡ ಬರೋದ್ರಿಂದ ಇದನ್ನ ನೀವು ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಆದ್ರೂ ಕೂಡ ಫ್ಲಾಟ್ ಆಗಿ ಆದ್ರೂ ಕೂಡ ಇದೇ ರೀತಿ ಥಿಂಕ್ ಮಾಡ್ತೀರಿ. So in case gap up ಅಥವಾ 23,370 ಹತ್ರ ಹತ್ರ ಫ್ಲಾಟ್ ಆಗಿ ಓಪನ್ ಆದ್ರೆ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ ಈ ಜಾಗದಲ್ಲಿ ಸೆಲ್ಲರ್ ಆಲ್ರೆಡಿ ಎಸ್ಟಾಬ್ಲಿಷ್ ಇದ್ದಾರೆ, because ನಿನ್ನೆ ಅದನ್ನ ಬ್ರೇಕ್ ಡೌನ್ ಮಾಡ್ಕೊಂಡಿದ್ರು. ಓಕೆ, ಈ ಜಾಗದಿಂದ ನೀವು ಏನೋ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ, ಲೋವರ್ ಹೈ ಆಗ್ತಾ ಇದ್ರೆ go on sell on rise till 23,200 to 23,150, correct? Okay, so ಇಲ್ಲ ಮಾರ್ಕೆಟ್ಸ್ ನಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ, ಅರೌಂಡ್ 23,250 ಹತ್ರ ಹತ್ರ ಓಪನ್ ಆಗಿದೆ. ಸೊ ಮಾರ್ಕೆಟ್ ಈ ಜಾಗದಲ್ಲಿ ಫುಲ್ ಟೈಮ್ ಪಾಸ್ ಮಾಡಿದೆ ಇವತ್ತು ದಿನ ಪೂರ್ತಿ. ಸೊ ಇಲ್ಲಿ market again market side ways to up side ಮಾಡ್ತಾ ಒಂದು ಮೇಲ್ಗಡೆ ಹೋಗ್ಬೋದು ಅಥವಾ ಲೋ ಬ್ರೇಕ್ ಆದ್ರೆ 23,150 a major level support ಹತ್ರ ಹೋಗ್ಬೋದು. ಅಂಡ್ ಮೋಸ್ಟ್ ಪ್ರಾಬಬಲಿ ನಮಗನ್ಸ್ತಾ ಇದೆ ಮಾರ್ಕೆಟ್ 23,300 ಹತ್ರ ಹತ್ರ ಅಥವಾ 23,350 ಹತ್ರ ಹತ್ರ ಓಪನ್ ಆದ್ರೆ ಮೋಸ್ಟ್ ಪ್ರಾಬಬಲಿ ಮಾರ್ಕೆಟ್ ಸ್ಟ್ರಾಡಲ್ ಸ್ಟ್ರಾಂಗಲ್ ಇಂದ ಮಾಡಿದ್ರೆ ದುಡ್ಡು ಆಗುತ್ತೆ. Because ನಾಳೆ ಇದರ ಎಕ್ಸ್ಪೈರಿ ಇದೆ. ಸೊ ಎಕ್ಸ್ಪೈರಿನ ನಾವು ಎನ್ಕ್ಯಾಶ್ ಮಾಡ್ಕೋಬಹುದು because of theta decay ಸಿಗತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಾದ್ರೂ IV ಇಂದ ಫಾಲ್ ಏನಾದ್ರೂ ಆಗ್ತಾ ಇದ್ರೆ ಅದರಿಂದ ಕೂಡ ನೀವು ಇಲ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. In case market range bound ಆಗಿದ್ದು 23,370 ಇಂದ 23,300 250 ಒಳಗಡೆ ಇದ್ರೆ. ಓಕೆ, ವೆರಸ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಈ ರೀತಿ ಆದ್ರೆ ಅಥವಾ ಕೆಳಗಡೆ ಗ್ಯಾಪ್ ಡೌನ್ ಆದ್ರೆ ಈ ರೀತಿ ಅಂತ ನಾವು ಡಿಸ್ಕಷನ್ ಮಾಡಿದ್ವಿ. ಪ್ಲಾನ್ ಆಫ್ ಆಕ್ಷನ್ ಕರೆಕ್ಟ್ ಇದೆ. ಆಪ್ಷನ್ ಚೇನ್ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ನಲ್ಲಿ ಹೆವಿಲಿ ಬಿಲ್ಟ್ ಅಪ್ ಆಗಿರುವ ಜಾಗಾನೇ 23,300 ನಲ್ಲಿ ಕಾಲ್ ನಲ್ಲಿ 120 ಅಂದ್ರೆ 1 ಕೋಟಿ 20 ಲಕ್ಷ ಜನ. ಓಕೆ, ಮಾರ್ಕೆಟ್ ಅದರ ಮೇಲ್ಗಡೆ ನಿಂತ್ಕೊಂಡಿದೆ. ವೆರಾಸ್ ಮಾರ್ಕೆಟ್ ನಲ್ಲಿ major to major next resistance 23,400, 82 lakh ಜನ. ಓಕೆ, ಮಾರ್ಕೆಟ್ ಅಭೇದ್ಯ ಇದೆ, ಬಹಳ ಸ್ಟ್ರಾಂಗ್ ಇದೆಪ್ಪ ಅಂದ್ರೆ 23,500 ಅಲ್ಲಿ 1 ಕೋಟಿ 50 ಲಕ್ಷ ಜನ ಕಾಲ್ ರೈಟರ್ಸ್ ಇದ್ದಾರೆ. ವೆರಸ್ ಬಾಟಮ್ ಅಲ್ಲಿ 23,300 at the money ಬಿಟ್ರೆ highest to highest level support and open interest ಕೂಡ ಇರೋದು 23,200. And market highest chance ಇದೆ, ಇದನ್ನ ಈಸಿಲಿ ಬಿಟ್ಕೊಡೋದಿಲ್ಲ. ಈಸಿಲಿ ಬಿಟ್ಕೊಡದೆ 23,200 ದಾಟೋದು ಕಷ್ಟ ಆಗ್ತಾ ಇದೆ, 2300 ದಾಟೋದು ಕಷ್ಟ ಆದ್ರೆ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, ರೇಂಜ್ ಬೌಂಡ್ ಆಕ್ಷನ್ ಶೋಕಾಸ್ ಮಾಡೋ ಸಾಧ್ಯತೆ ಇದೆ. Yes, let see how the price action will be going on here. Okay, Sensex ಒಳಗೂ ಕೂಡ ಕಾಪಿ ಕ್ಯಾಟ್ ಮಾಡೋಣ because same to same point ಇರುತ್ತೆ. Let see here. Sensex simply ನಾನೇನ್ ಮಾಡ್ತೀನಿ, ಈಗ ಡ್ರಾಯಿಂಗ್ ಪ್ರಕಾರ ಮೇಜರ್ ಲೆವೆಲ್ ನ ಇಲ್ಲಿ ಡ್ರಾ ಮಾಡಿಟ್ಕೋತೀನಿ, 77,000 major level. Okay, market ನಲ್ಲಿ 77 ದಾಟೋದು ಕಷ್ಟನೇ ಇದೆ. ಲಾಜಿಕಲಿ ಸಿ, ಇಲ್ಲಿಂದ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿರೋ ಲೆವೆಲ್ ಇದೆ. ಇನ್ ಕೇಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಅಪ್ ಆದ್ರೂ ಓಪನ್ ಆದ್ರೂ maximum 77,000 is a target in case ಇವತ್ತಿನ ಟಾಪ್ ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದ್ರೆ. ಓಕೆ, ಇನ್ ಕೇಸ್ ಇಲ್ಲ ಮಾರ್ಕೆಟ್ ನಮಗೆ 76,400 ಕೆಳಗಡೆ ಬ್ರೇಕ್ ಡೌನ್ ಆದ್ರೆ, ಲೋವರ್ ಹೈ ಆದ್ರೆ 76,000 ಆಗ್ಬೋದು. Because ಇಲ್ಲೊಂದು ಮಾರ್ಕೆಟ್ ಸ್ವಿಂಗ್ ನ ಕ್ರಿಯೇಟ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಇಲ್ಲಿ ಬಯರ್ ಇದಾರೆ. ಬೇರೆ ಇದನ್ನ ಮೇಲ್ಗಡೆ ಹೋಗ್ತಾ ಇದ್ರೆ ಮಾರ್ಕೆಟ್ ನಲ್ಲಿ ಬಾಯಿಂಗ್ ಕ್ರಿಯೇಟ್ ಆಗ್ಬೋದು, ಇದ್ರ ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಕ್ರಿಯೇಟ್ ಆಗುತ್ತೆ. So in case market 76,600, 76,400 ಈ ರೀತಿ 200 ಪಾಯಿಂಟ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ನ ಅಬ್ಸರ್ವೇಷನ್ ಮಾಡಿ ಐದರ್ ಸೈಡ್ ಬ್ರೇಕ್ ಡೌನ್ ಅಥವಾ ಬ್ರೇಕ್ಔಟ್ ಆದ್ರೆ yes, you can take a trade. Even gap up angle ಇಂದ ತಗೊಂಡ್ರು 77,000 is not easy to break ಅನ್ನೋದೇ. ಓಕೆ, ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. ಇನ್ ಕೇಸ್ ಗ್ಯಾಪ್ ಡೌನ್ ಆದ್ರೂ ಕೂಡ 76,000 level it's not easy to break down also. So highest chance ಇದೆ. ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡ್ಕೊಳ್ಳಿ, 76,000, 76,400 level, 76,600 level and ಬಿಟ್ರೆ 77,000 level are the more valuable area in the Sensex. Okay, let us go bank ನಾವು. ಬ್ಯಾಂಕ್ ಒಳಗಡೆ ನೋಡ್ಕೋತೀರಿ, ಇವತ್ತು ಮಾರ್ಕೆಟ್ ನಿನ್ನೆ 50,800 ಮೇಜರ್ ಲೆವೆಲ್ ಆಗಿತ್ತು. ನಾನು ನಿಮಗೆ ಪೋಸ್ಟ್ ಕೂಡ ಮಾಡಿದ್ದೆ, it's do or die ಅಥವಾ ಮೇಕ್ ಆರ್ ಬ್ರೇಕ್ ಲೆವೆಲ್ ಆಗಿದೆ ಅಂತೇಳಿ. ಎನಿವೆ, ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ರನ್ ಆಗ್ತಾ ಇರೋದು ಟಿಲ್ 51,500 ಅಂತೂ ಮೊಮೆಂಟಮ್ ಬರುವ ಚಾನ್ಸಸ್ ನ ಕಾಣಿಸ್ತಾ ಇದೆ. ಓಕೆ, ಮೇಜರ್ ಲೆವೆಲ್ ನ ನಾವು ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ನ ಎರಡು ಮಾರ್ಕ್ ಮಾಡಿದೀನಿ.
ಈಗ ನೆಕ್ಸ್ಟ್ ಲೆವೆಲ್ ಮೇಜರ್ ರೆಸಿಸ್ಟೆನ್ಸ್ ನ ಕಾಯ್ತಾ ಇರೋದು ಯಾವ್ದಪ್ಪ ಅಂದ್ರೆ 51,800 ಅಂದ್ರೂ ಅಡ್ಡಿ ಇಲ್ಲ. That is this one, right? In case market ಈ ಲೆವೆಲ್ ನ ಬ್ರೇಕ್ ಡೌನ್ ಮಾಡಿತ್ತಲ್ಲ, ಯಾವ ಲೆವೆಲ್ ಇದು ಸರ್? 51,500 ಲೆವೆಲ್ ನ ರೀಕ್ಲೇಮ್ ಮಾಡ್ಬಿಟ್ಟು ಗ್ಯಾಪ್ ಅಪ್ ಆಂಗಲ್ ಇಂದ ಅಂತ ತಿಳ್ಕೊಳ್ರಿ. ಅಥವಾ ಮಾರ್ಕೆಟ್ ಇಲ್ಲೇ ಓಪನ್ ಆಗಿದಪ್ಪ 51,350, ಓಕೆ. ಆಮೇಲೆ ಇದನ್ನ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡಿದ್ರೆ ನಮಗ್ ಕಾಣ್ತಾ ಇರೋದು 300 ಪಾಯಿಂಟ್ಗಳ ಟಾರ್ಗೆಟ್. ಓಕೆ, ಇದನ್ನ ನೀವು ಬುಲ್ ಕಾಲ್ ಸ್ಪ್ರೆಡ್ ಇಂದ ಕೂಡ ಅನುಭವಿಸಬಹುದು ಅಥವಾ ಕಾಲ್ ಬೈ ಮಾಡ್ಬೋದು. ಬಟ್ ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಆಪ್ಷನ್ ಪ್ರೀಮಿಯಂ ಜಾಸ್ತಿ ಕಾಸ್ಟ್ಲಿ ಇರೋದ್ರಿಂದ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಯೂಶಲಿ ಇಲ್ಲಿ ಸ್ಟ್ರಾಟಜಿ ಆಂಗಲ್ ಇಂದ, like bull call spread angle ಇಂದ ನೋಡಿದ್ರೆ most comfortable and easy money making machine here. In case market 51,450 ಅಥವಾ 51,200 ಒಳಗಡೆ ಆದ್ರೆ ಬೌಂಡ್ರಿ ಟ್ರೇಡಿಂಗ್ ಆಗ್ಬೋದು. ಬಟ್ ಬಹಳಷ್ಟು ಮೊಮೆಂಟಮ್ ಸಿಗುವ ಸಾಧ್ಯತೆ ಕಮ್ಮಿ, because selling pressure and this is a range bound action. ಇಲ್ಲ ಮಾರ್ಕೆಟ್ ನಮಗೆ 51,200 ಕೆಳಗಡೆ, ಈ ವ್ಯಾಲ್ಯೂ ಝೋನ್ ಕೆಳಗಡೆ ಬ್ರೇಕ್ ಡೌನ್ ಕೂಡ ಆಗಿದೆ, ಲೋವರ್ ಹೈ ಆಗ್ತಾ ಇದ್ರೆ it's highest chance market ನಿಮಗೆ ಮತ್ತೆ 51,000 to 50,800 ಅನ್ನ ಶೋಕಾಸ್ ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ. So as a Bank Nifty angle, these are the only ways above 51,450 ಅಥವಾ 51,500 ಅಬೌವ್ ಅಥವಾ 51,200 ಕೆಳಗಡೆ ಮೋಸ್ಟ್ ಈಸಿ ಟ್ರೇಡ್ ಸಿಗುವ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ market range bound action show cause ಮಾಡುತ್ತೆ. ಆಪ್ಷನ್ ಚೈನ್ ಪ್ರಕಾರ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಈಗಲೂ ಕೂಡ 51,500 ನಲ್ಲಿ ಹೆವಿ ಇರೋದ್ರಿಂದ ನಾವು ಎಕ್ಸ್ಪೆಕ್ಟೇಷನ್ ಮಾಡೋಣ ಆ ಲೆವೆಲ್ ರಿಜೆಕ್ಷನ್ ಆಗುವುದಕ್ಕೆ. ಇನ್ ಕೇಸ್ ಅದನ್ನ ಹೋಲ್ಡ್ ಮಾಡಿದ್ರೆ ನಮ್ಗೆ ಗೊತ್ತಿದೆ 51,800 ಮಾರ್ಕೆಟ್ ಮೊಮೆಂಟಮ್ ಅಲ್ಲಿ ಇವನ್ ಓಪನ್ ಇಂಟ್ರೆಸ್ಟ್ ಕೂಡ ಕಾಣ್ತಾ ಇದೀವಿ. ಸೊ ಬಾಟಮ್ ಅಲ್ಲಿ ನೋಡಿದ್ರೆ 51,200 ಕೆಳಗಡೆ ಹೋದ್ರೆ ನಾವು ಅವಾಗ ಥಿಂಕ್ ಮಾಡ್ಬೋದು ಸರ್, 51,000 ಹತ್ರ ಹತ್ರ ಓಪನ್ ಇಂಟ್ರೆಸ್ಟ್ ಕೂಡ ಇರೋದ್ರಿಂದ ಈ ಮಾರ್ಕೆಟ್ ಇಲ್ಲಿವರೆಗೂ ಸ್ಲಿಪ್ ಆಗುವ ಸಾಧ್ಯತೆ ಇದೆ. So those are two free ways. So same to same capital copy cat for Fin Nifty. Fin ನಿಫ್ಟಿಯಲ್ಲಿ ನೋಡ್ಕೋತ್ರಿ, ಒಂದು ರೇಂಜ್ ಬೌಂಡ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದೆ. Look here, complete range and ಲಾಸ್ಟಿಗೆ ಒಂದ್ ಸ್ವಲ್ಪ ಬ್ರೇಕ್ಔಟ್ ತರ ಕಂಡಿದೆ. ಓಕೆ, ದೋ ಮಾರ್ಕೆಟ್ ಇದನ್ನ ದಾಟಿದ್ರು ಈಸಿ ಇದೆಯಾ? Not at all, sir. Why? Because market ಇಲ್ಲಿ ಅರ್ಲಿಯರ್ ಏನಾಗಿದೆ ಸರ್, ಪೂರ್ತಿ ಕಾಂಗ್ರಿಗೇಷನ್ ಮಾಡ್ಕೊಂಡಿದ್ದ, ಬ್ರೇಕ್ಔಟ್ ಮಾಡಿದ ಮೇಲೆ ಹೋದ್ಮೇಲೆ ಇದನ್ನೇ ಈ ರೀತಿ ಬ್ರೇಕ್ ಡೌನ್ ಮಾಡ್ಕೊಂಡಿದ್ದಾನೆ ಇಷ್ಟು ಸೆಲ್ಲಿಂಗ್ ಅಲ್ಲಿ ಪ್ರೆಷರ್ ನಲ್ಲಿ. ಸೊ ಅಷ್ಟು ಈಸಿ ಇರೋದಿಲ್ಲ, market side ways to up side ಹೋಗೋ ಚಾನ್ಸ್ ಇರುತ್ತೆ, ಅಥವಾ ಈಸಿ ಇಲ್ಲ ಇಲ್ಲಿ ಆಪ್ಷನ್ ಬೈ ಮಾಡೋದಕ್ಕೆ. ವೆರಾಸ್ ಮಾರ್ಕೆಟ್ ನಲ್ಲಿ 24,900 ಮೇಲೆಗಡೆ ಹೋದ್ರೆ ಥಿಂಕ್ ಮಾಡಬಹುದು, ಬಟ್ ಆ ಪಾಸಿಬಿಲಿಟಿ ಸ್ವಲ್ಪ ಪ್ರೊಬಾಬಿಲಿಟಿ ಕಮ್ಮಿ ಇದೆ. Okay, in the mean side market ಕೆಳಗಡೆ ಹೋಗಿದೆ ಸರ್, 24,700 ಕೆಳಗಡೆ ಬ್ರೇಕ್ ಡೌನ್ ಆಗಿದೆ. ಅಥವಾ ಇನ್ ಕೇಸ್ ಇಲ್ಲಿ ನಿಮಗೆ ಲೋ ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಕೆಳಗಡೆ ಹೋಗ್ತಾ ಅಂದ್ರೆ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಅಚೀವ್ ಮಾಡೋದೇ 24,600. ಸೊ ಇಲ್ಲಿ ಜಾಸ್ತಿ ಜಾಸ್ತಿ ಮೊಮೆಂಟಮ್ ಟ್ರೇಡ್ ಸಿಗುವ ಸಾಧ್ಯತೆ ಕಮ್ಮಿ ಕಾಣ್ತಾ ಇದೆ ಫಿನ್ ನಿಫ್ಟಿ ಒಳಗಡೆ, ಅಥವಾ most congestible area is expected here. So ಇದನ್ನ ಬಿಡಿ ಸರ್, ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೋಣ. ಸೊ ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಕೊಂಡ್ರೆ ಒನ್ ಆಫ್ the best ಈಗ ರಿಕವರಿ ಆಗಿದೆ ಇವತ್ತು. ಡೇ ಆಂಗಲ್ ಸ್ವಿಚ್ ಮಾಡ್ಕೊಳ್ಳಿ. So look here, how interesting fact. So ಎಲ್ಲ ಡ್ರಾಯಿಂಗ್ ತೆಗೆದಾಕಿ ಮತ್ತೊಂದು ಸಲ ಡ್ರಾ ಮಾಡ್ತೀನಿ. So to see this one major level support, ಓಕೆ, ಇವತ್ತಿನ low, that is around 11,380 level. Okay, ಅದರ ಜೊತೆಗೆ major level resistance. Okay, this is a major level resistance and market ಕೂಡ ನಿಂತಿರೋದು ಅದೇ ಜಾಗಕ್ಕೆ. ಅಂಡ್ ಇಂಪಾರ್ಟೆಂಟ್ ಆಗಿ ಮಾರ್ಕೆಟ್ ನಲ್ಲಿ ಕಾಣ್ತಾ ಇರೋದು ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದು ಲಾಜಿಕಲಿ. ಸೊ ನಮಗೆ ಗೊತ್ತಾಗೋದೇನಪ್ಪ ಅಲ್ಲ, ಮಾರ್ಕೆಟ್ ಇನ್ ಕೇಸ್ 11,600 ಮೇಲೆಗಡೆ ಮೊಮೆಂಟಮ್ ಆಗ್ತಾ ಇದ್ರೆ 11,800 ಕಾಣ್ತೀರಿ ಅಂಡ್ 12,000 ಕೂಡ ಕಾಣ್ತೀರಿ ಅನ್ನೋದು ಮಿಡ್ ಕ್ಯಾಪ್ ನಿಫ್ಟಿ ನಮ್ಗೆ ಹೇಳ್ಕೊಡ್ತಾ ಇದೆ. ಡನ್. ಓಕೆ, ಇನ್ ಕೇಸ್ ಇದನ್ನೇ ನಾನು 1 ಅವರ್ ಸ್ವಿಚ್ ಮಾಡಿದ್ರೆ ಲಾಜಿಕಲಿ ಸಿ ಮಾರ್ಕೆಟ್ ನಮಗೆ ಒಂದು ಟ್ರೆಂಡ್ ಲೈನ್ ಆಂಗಲ್ ಇಂದ ಕೂಡ ನೋಡಿದ್ವಿ, ಇಲ್ಲ ಮಾರ್ಕೆಟ್ ಇಲ್ಲೇ ನೆಗೆಟಿವ್ ಆಗಿ ಅಥವಾ ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇದ್ರೆ ಸೊ ಹೈಯೆಸ್ಟ್ ಪ್ರಾಬಬಿಲಿಟಿ ಮಾರ್ಕೆಟ್ ನಿಮಗೆ ಸೆಲ್ ಆನ್ ರೈಸ್ ಆಗ್ತಾ ಆಗ್ತಾ 11,400 maximum target, correct? Okay, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಆದ್ರೆ ಯೂಶುವಲಿ ಏನ್ ಮಾಡುತ್ತೆ ಮಾರ್ಕೆಟ್ ಫಸ್ಟ್ ಗೆ ಅಪ್ರೋಚ್ ಮೇಲ್ಗಡೆ ಮಾಡುವ ಸಾಧ್ಯತೆ ಇದೆ, because already buyers ಇದ್ದಾರೆ. ಸೊ ಮೇಲ್ಗಡೆ ಹೋಗ್ಬೇಕಾದ್ರೆ ಗ್ಯಾಪ್ ಏರಿಯಲ್ಲಿ ಸೆಲ್ಲರ್ ಬಂದಿದ್ರೆ ಯೂಶುವಲಿ ಮತ್ತೆ ಇದೇ ಜಾಗದಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡ್ಕೊಂಡು ಕೆಳಗಡೆ ಬರ್ಬೋದು. ಬಟ್ ಗ್ಯಾಪ್ ಅಪ್ ಆಂಗಲ್ ಇಂದ ಲಾಜಿಕಲ್ ಥಿಂಕ್ ಮಾಡ್ತಾರೆ, ಲೈಕ್ 11,650 ಹತ್ರ ಹತ್ರ ಇದೆ ಅಲ್ಲ, ಬ್ರೇಕ್ಔಟ್ ಕೂಡ ಆಗಿರುತ್ತೆ ಟ್ರೆಂಡ್ ಲೈನ್ 1 2 3. ಅದ್ರ ಜೊತೆಗೆ ಮಾರ್ಕೆಟ್ ಇಲ್ಲಿ 11,650 ಮೇಲ್ಗಡೆ ಫ್ರೀ ವೇ ಇದೆ. You can go for 11,800 and in the future 12K ವರೆಗೂ ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇದೆ ಮಿಡ್ ಕ್ಯಾಪ್ ನಿಫ್ಟಿ ಒಳಗಡೆ. ಸೊ ಎನಿವೇ ಆಪ್ಷನ್ ಚೈನ್ ಉಪಯೋಗ ಇಲ್ಲ, because ಇದ್ರ ಲಿಕ್ವಿಡಿಟಿ ಇನ್ನೂ ಜನರೇಟ್ ಆಗಿರೋದಿಲ್ಲ. Okay, let's go to the watch list here. Watch list ನಲ್ಲಿ ಇಂಪಾರ್ಟೆಂಟ್ ನಾಳೆ ಇಂಟ್ರಾಡೇ ಸ್ಟಾಕ್ಸ್ಗಳು ಯಾವಿದೆ? ಸೊ ಫಸ್ಟ್ ಆಫ್ ಆಲ್ ನಾ ಎಲ್ಲವನ್ನು ಡೇ ಆಂಗಲ್ ಅಲ್ಲೇ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. So look here how it is looks. Okay, ಇವತ್ತು ಮಾರ್ಕೆಟ್ ನೀನೇನ್ ಡಿಸ್ಕಷನ್ ಮಾಡಿದ್ವಿ ಸರ್, ಇದ್ರ ಕೆಳಗಡೆ ಮಾರ್ಕೆಟ್ ಮೊಮೆಂಟಮ್ ಆದ್ರೆ ಸೆಲ್ಲಿಂಗ್ ಕಡೆ, ಬಟ್ ಮಾರ್ಕೆಟ್ ಅದ್ರ ಕೆಳಗಡೆ ಹೋಗ್ಲೇ ಇಲ್ಲ, ಕಂಪ್ಲೀಟ್ಲಿ ರಿಕವರಿ ಮಾಡ್ಕೊಂಡ್ಬಿಟ್ಟು 3100 ಹತ್ರ ಹತ್ರ ಬಂದ್ ನಿಂತ್ಕೊಂಡಿದೆ. ಬಟ್ ಮಾರ್ಕೆಟ್ ಈಸಿಲಿ ಮೇಲ್ಗಡೆ ಹೋಗ್ಬೋದಾ? Not at also. 3123ಗೆ important rejection ಇದೆ. ಸೊ ಅದನ್ನ ತೋರ್ಸಿಕ್ ಬಂದಿದ್ದೀನಿ. ಸೊ ಸಡನ್ಲಿ ನಾಳೆ ಹೋಗಿ ಇವತ್ತು ಗ್ರೀನ್ ಆಗಿದೆ ಅಂತ ಬೈ ಮಾಡುವಂಗಿಲ್ಲ. We are facing resistance 3123 ಮೇಲೆ ಕಡೆ ಏನಾದ್ರು ಮಾರ್ಕೆಟ್ ಕ್ಲೋಸ್ ಸಿಗ್ತಾ ಇದೆ, ಹೈಯರ್ ಲೋ ಸಿಗ್ತಾ ಇದ್ರೆ so go for 3200 as a target here. And one of the next important ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ ಯುನೈಟೆಡ್ ಸ್ಪಿರಿಟ್ಸ್. ಸೊ ನೋಡ್ಕೊಳ್ತೀರಿ, United Spirits has already broken, ಈ ಲೆವೆಲ್ ಇಂದ ಬ್ರೇಕ್ಔಟ್ ಆಗಿದೆ, ಇನ್ನು ಮೊಮೆಂಟಮ್ ಶುರು ಆಗಿದೆ ಅಂತೇಳಿ ಇವನ್ ವಾಲ್ಯೂಮ್ಸ್ ಕೂಡ ಶೋಕಾಸ್ ಮಾಡ್ತಾ ಇದೆ. ಅಂಡ್ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಾಣ್ತಾ ಇರೋದು ಅರೌಂಡ್ 1500. ಓಕೆ, ನಾಳೆ ಬರ್ಬೋದು ಅಥವಾ ನಾಡಿದ್ದು ಬರ್ಬೋದು, ಬಟ್ ಇದನ್ನ ಸ್ವಿಂಗ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದೀವಿ. Go for even through option buying through ಕೂಡ ಇದನ್ನ ಮಾಡಬಹುದು ಅನ್ನೋ ಡೇಟಾ ಇದೆ. Because ಇಲ್ಲಿ ಮಾರ್ಕೆಟ್ ನಲ್ಲಿ ಒಂದು ಕ್ಲಿಯರ್ ಬ್ರೇಕ್ಔಟ್ ಕಾಣ್ತಾ ಇದೆ. ನಾಳೆ ಟಾಪ್ ಬ್ರೇಕ್ ಆಗಿ ಮಾರ್ಕೆಟ್ ಮೊಮೆಂಟಮ್ ಆಗ್ತಾ ಇದ್ರೆ ಇದನ್ನ 1475 to 1500 target ಮಾಡ್ತೀರಿ. United Spirits in the best level. Adani Entertainment ನೋಡ್ಕೋತೀರಿ. Okay, this is a trend line breakout. ಇದನ್ನ ಬಹಳ ದಿನದಿಂದ ಡಿಸ್ಕಷನ್ ಮಾಡ್ತೀವಿ. After this one market consolidation action ನಡೆಸ್ತಾ ಇದೆ. ಸೊ ಈ ಕನ್ಸಾಲಿಡೇಷನ್ ಆಕ್ಷನ್ ಇನ್ನೇನು ಬ್ರೇಕ್ಔಟ್ ಆಗುವ ಸಾಧ್ಯತೆ ಕಾಣಿಸ್ತಾ ಇದೆ. So that is 2385 level above. So in case 2385 level above breakout, a momentum expected any time to till 2500 or 2600 here. ಇದೇ ರೇಂಜ್ ಒಳಗಿದ್ರೆ ಮತ್ತೆ ಕತೆ ಸ್ಟೋರಿ ಅದೇ ರೀತಿ ಕಮ್ ಬ್ಯಾಕ್ ಆಗುತ್ತೆ. It's not easy. ನಮಗೆ ಬೇಕಾಗಿರೋದು breakout, then only it's a best trade. PI industry ನೋಡ್ಕೊಳ್ತೀರಿ, ಇದು ಕೂಡ ಬ್ರೇಕ್ಔಟಿಗೆ ರೆಡಿ ಇದೆ. ಇನ್ನೇನ್ ಮಾರ್ಕೆಟ್ ಮೊಮೆಂಟಮ್ ಆಗೋ ಸಾಧ್ಯತೆ ಕಾಣ್ತಾ ಇದೆ. So above 3500, okay, market ನಲ್ಲಿ ನಿಮಗೊಂದು ಬಿರುಗಾಳಿ ಬರುವ ಸಾಧ್ಯತೆ ಇದೆ. That is till 3600 or above levels in coming days, that is around 3800. As of now market ನಲ್ಲಿ ಈಗ ಎಕ್ಸ್ಪೆಕ್ಟೇಷನ್ ಮಾಡ್ತಿದೀವಿ 3520 ಮೇಲ್ಗಡೆ ಹೋಗ್ತಾ ಇದ್ರೆ ಎಕ್ಸ್ಪೆಕ್ಟೇಷನ್ ಮಾಡೋಣ 70 to 80 points in the intraday and also for a swing angle ಇಂದ. ಅಪೋಲೋ ಹಾಸ್ಪಿಟಲ್ ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿಯೋ ಇಲ್ಲ ಹೋಗಿ ನೋಡ್ಕೊಳ್ಳಿ. Yes, it's was discussed and ನೋಡ್ಕೊಳ್ಳಿ 6655 ಮೇಲ್ಗಡೆ ಈಗ ಆಲ್ರೆಡಿ 6700 ಬಂದಿದೆ. ಎಸ್, ನಾಳೆ ಇದೇ ರೀತಿ ರ್ಯಾಲಿ ಕಂಟಿನ್ಯೂ ಆಗ್ತಾ ಇದ್ರೆ we are targeting to the 6950 levels here. So high break ಆದ್ರೆ ಮಾರ್ಕೆಟ್ ನೀವು ಫಾಲೋ ಥ್ರೂ ಮಾಡ್ತಾ ಇದ್ರೆ ಆಲ್ರೆಡಿ ಈಗ ಸ್ವಿಂಗ್ ಅಲ್ಲಿ ಪೊಸಿಷನ್ ಮಾಡಿದ್ರೆ 6900 to 7000 ವರೆಗೂ ಟಾರ್ಗೆಟ್ ಮಾಡ್ತೀರಿ. ಅಪೋಲೋ ಹಾಸ್ಪಿಟಲ್ ಜೊತೆ ನಾವು ಭಾರತಿ ಏರ್ಟೆಲ್ ನೋಡ್ತಾ ಇದೀವಿ. ವೆರಿ ಇಂಪಾರ್ಟೆಂಟ್, ವೆರಿ ಇಂಟ್ರೆಸ್ಟಿಂಗ್ ಕೂಡ ಇದೆ. ಸೊ ನೋಡ್ಕೊಳ್ತಿದ್ವಿ, market all time high approach ಮಾಡುವ ಸಾಧ್ಯತೆ ಹೆವಿ ಕಾಣ್ತಾ ಇದೆ. ಇವನ್ 1740 ಜಾಗದಲ್ಲಿ ಹೆವಿ ಪುಟ್ ಓಪನ್ ಇಂಟ್ರೆಸ್ಟ್ ಕೂಡ ಆಗಿರೋದ್ರಿಂದ ಅಂಡ್ ಮಾರ್ಕೆಟ್ ಕೂಡ ಇಲ್ಲಿ ಕ್ಲೀನ್ ಆಗಿ ಕ್ಲೋಸ್ ಕೊಡ್ತಾ ಇರೋದು. ಇನ್ ಕೇಸ್ 1770 ಮೇಲ್ಗಡೆ ಬ್ರೇಕ್ಔಟ್ ಆಗಿದೆ, ಹೈಯರ್ ಲೋ ಆಗ್ತಾ ಇದ್ರೆ we are ready for swing targets about even 1800 ಅಥವಾ 1900, 2000ವರೆಗೂ ಬರಬಹುದು. Because market ಬಹಳಷ್ಟು ಕಾನ್ಸಲ್ಟೇಷನ್ ಮಾಡಿದೆ ಈ ಕೆಲವೊಂದು ವಾರಗಳಲ್ಲಿ ನೋಡ್ಕೋಬಹುದು ಈ ವಾರಗಳ concentration. So breakout could be moving fantastic. That is ಈ ಬಾಕ್ಸ್ ತರಾನು ನಾವು ಲಾಜಿಕಲ್ ಥಿಂಕ್ ಮಾಡಿದ್ರು. ಓಕೆ, ಬಾಕ್ಸ್ ಅಂದ್ರೆ ಈ ಬಾಕ್ಸ್ ಕಂಪ್ಲೀಟ್ಲಿ ಇಷ್ಟೆಲ್ಲ ಮಾರ್ಕೆಟ್ ಪ್ರೈಸ್ ಆಕ್ಷನ್ ಮಾಡಿದಿಲ್ಲ, ಇದನ್ನೇ ನಾವು ಬಾಕ್ಸ್ ಮೇಲ್ಗಡೆ ಇಟ್ಕೊಂಡ್ರು ಟಾರ್ಗೆಟ್ 2000 ಬರ್ತಾ ಇದೆ ವೀಕ್ಲಿ ಆಂಗಲ್ ಇಂದ. ಇನ್ವೆಸ್ಟಿಂಗ್ ಆಂಗಲ್ ಇಂದ ಕೂಡ ಇದನ್ನ ಥಿಂಕ್ ಮಾಡಬಹುದು Bharti Airtel. Okay, so let's go to this Escorts here. ನಿನ್ನೆ ಕೂಡ ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ ಅಂಡ್ ಇವತ್ತು ಕೂಡ ಥಿಂಕ್ ಮಾಡ್ತಾ ಇದ್ವಿ. ಮಾರ್ಕೆಟ್ ಅಲ್ಲೇ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ನಮ್ಮ ಕೆಲಸ ಏನು, ಮಾರ್ಕೆಟ್ 3300 ಬ್ರೇಕ್ಔಟ್ ಆದ್ರೆ ಟ್ರೇಡ್ ತಗೋತೀವಿ, ಕೆಳಗಡೆ ಅದೇ ರೀತಿ ಕಾನ್ಸಂಟ್ರೇಷನ್ ಆಗ್ಲಿಕ್ಕೆ ಬಿಡ್ತೀವಿ. When breakouts then easy take for the target about 3500. So ಈ ರೀತಿ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಜೊತೆ Nifty, bank Nifty, Fin Nifty, Midcap Nifty and Sensex ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. Any changes are welcome. Okay, ಅದನ್ನ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕ್ತೀನಿ. ಅಂಡ್ ಮೇ 1ನೇ ತಾರೀಕಿಂದ ನಾವು ಕ್ಲಾಸಸ್ ನ ಶುರು ಮಾಡೋದ್ ಬಗ್ಗೆ, ಅದು ಬ್ಯಾಚ್ 11 ಬಗ್ಗೆ ಕಂಪ್ಲೀಟ್ ಆಗಿ ಸಿಲೆಬಸ್ ಡೀಟೇಲ್ ನ ಕೆಳಗಡೆ ಹಾಕೊಂಡಿದೀವಿ. ಯಾರಿಗಾದ್ರೂ ಇಷ್ಟ ಇದ್ರೆ ವಿದೌಟ್ ಎನಿ ಫೋರ್ಸ್, ನಿಮ್ಗೆ ಯಾವುದೇ ರೀತಿ ಫೋರ್ಸ್ ಮಾಡೋದಿಲ್ಲ, ಚೆನ್ನಾಗಿ ಓದ್ಕೊಳ್ತೀರಿ. ಆ ಸಿಲೆಬಸ್ ಒಳಗೆ ಏನ್ ಮೆನ್ಷನ್ ಮಾಡಿದೀವೋ ಅದು ಡೆಫಿನೆಟ್ಲಿ ಕಲಿಸ್ತೀವಿ. ಯಾವ್ದನ್ನ ಮೆನ್ಷನ್ ಮಾಡಿಲ್ಲ ಅದನ್ನೆಲ್ಲ ಫ್ರೀನೇ ಇಟ್ಕೊಳ್ತಿದೀವಿ. ಇಷ್ಟ ಆದ್ರೆ ಜಾಯ್ನ್ ಆಗ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.